ನೋಡಿ, ಇವೆಲ್ಲ ಬೃಹತ್ ಆಕಾರದ ಕಟ್ಟಡಗಳು. ಅವರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ರಸ್ತೆ ಮೇಲೆ ಜಲ್ಲಿ ಮತ್ತು ಮರಳು ತುಂಬಿಕೊಳ್ಳುವಂಥ ಲಾರಿಗಳಿಂದ ರಸ್ತೆ ಕುಸಿದು ಹಾಳಾಗಿದೆ. ಇದು ಯಾರ ಮೇಲೆ ದಂಡ ವಿಧಿಸ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಸುಮಾರು ಮೂರು ನಾಲ್ಕು ತಿಂಗಳ ಹಿಂದೆ ಮಾಡಿದಂಥ ರಸ್ತೆ, ಕಳಪೆ ಕಾಮಗಾರಿಯಿಂದ ಮಾಡಿದಂಥ ಚೇಂಬರ್ಗಳು ಮತ್ತು ಕಳಪೆ ಕಾಮಗಾರಿಯಿಂದ ಮಾಡಿದಂಥ ಈ ಡಾಂಬರೀಕರಣವನ್ನು ಅಲ್ಲಿ ಬೃಹತ್ ಆಕಾರದ ಕಟ್ಟಡ ಕಟ್ಟುವಂಥ ಅಗರ್ಭ ಶ್ರೀಮಂತರು ಕಟ್ಟುವಂಥ ಕಟ್ಟಡಕ್ಕೆ ಹೋಗುವಂಥ ಜಲ್ಲಿ ಮತ್ತು ಮುರುಳು ಮತ್ತು ಇಟ್ಟಿಗೆ ತಗೋಗೋಂಥ ಸಂದರ್ಭದಲ್ಲಿ, ಲಾರಿಗಳು ಹೋಗುವಂಥ ಸಂದರ್ಭದಲ್ಲಿ ಈ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಇದಕ್ಕೆ ಯಾರು ಹೊಣೆ? ನಮ್ಮ ಸಾರ್ವಜನಿಕರ ಹಣದಿಂದ ಮಾಡಿದಂಥ ರಸ್ತೆಗೆ ಅಗರ್ಭ ಶ್ರೀಮಂತರು ಮಾಡುವಂಥ ಕೆಲಸದ ಲಾರಿಗಳು ಹೋಗುವಂಥ ಸಂದರ್ಭದಲ್ಲಿ ಆಗಿರತಕ್ಕಂಥ ಈ ಅವ್ಯವಹಾರಕ್ಕೆ, ಈ ಒಂದು ನಷ್ಟಕ್ಕೆ ಯಾರು ಭರಿಸ್ತಾರೆ? ಆದ್ರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ಧಿಕ್ಕಾರ ಕೂಗುವುದ್ರ ಮೂಲಕ ಅವರಿಗೆ ಚೀಮಾರಿ ಆಗ್ತಾ ಇದ್ದೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಇರತಕ್ಕಂಥ ರಸ್ತೆ. ಈ ರಸ್ತೆಯಲ್ಲಿ ಕಳಪೆ ಕಾಮಗಾರಿಗಳು ಮಾಡಿ, ಕಲ್ಪನೆ ಕಳಪೆ ಕಾಮಗಾರಿ ಚೇಂಬರ್ಗಳು ಮಾಡಿ ಜನಗಳಿಗೆ ಪ್ರತಿ ತಿಂಗಳಿಗೊಂದ್ಸತಿ, ಎರಡು ತಿಂಗಳಿಗೊಂದ್ಸಲಿ ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಇರ್ತಕ್ಕಂಥ ಈ ರಸ್ತೆಯಲ್ಲೇ ಈ ರೀತಿ ಅವ್ಯವಹಾರಗಳು, ಈ ರೀತಿ ಅಕ್ರಮ, ಈ ರೀತಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂದ್ರೆ ಇನ್ನು ಸಾಮಾನ್ಯ ಮೈಸೂರಿನಲ್ಲಿ ಇರ್ತಕ್ಕಂಥ ಅರವತ್ತೈದು ವಾರ್ಡಲ್ಲಿ ಯಾವ ರೀತಿ ಕಳಪೆ ಕಾಮಗಾರಿ ನಡೀಬೋದು, ಯಾವ ರೀತಿ ದೌರ್ಜನ್ಯಗಳು ನಡೀಬೋದು, ಯಾವ ರೀತಿ ಅಕ್ರಮಗಳು ನಡೀಬೋದು, ಇದನ್ನ ನೆನ್ಸ್ಕೊಂಡ್ರೆ ಮೈ ರೋಮಾಂಚನವಾಗುತ್ತೆ. ದಯಮಾಡಿ ನೋಡಿ, ಈ ರಸ್ತೆ ಮೇಲೆ ದೊಡ್ಡ ಮಟ್ಟದಲ್ಲಿ ಸಿಮೆಂಟು, ಜಲ್ಲಿ ಮತ್ತೆ ಮುಳ್ಳು ಇಟ್ಟಿಗೆ ತಗೋಗಂತ ಸಂದರ್ಭದಲ್ಲಿ ಈ ರೋಡ್ಗೆ ಹಾನಿಯಾಗಿದೆ. ಇದನ್ನ ಭರ್ಸೋರು ಯಾರು? ಇದಕ್ಕೆ ನಷ್ಟ ಕೊಡೋರು ಯಾರು? ಯಾರ ಮೇಲೆ ಕೇಸ್ ದಾಖಲೆ ಹಾಕ್ಸಿದ್ರಿ? ಯಾರ ಮೇಲೆ ದೂರ್ ದಾಖಲೆ ಮಾಡಿದಿರಿ? ಸಾಮಾನ್ಯ ಜನಗಳಿಗೆ ಒಂದ್ ನ್ಯಾಯ, ಅಗರ್ಭ ಶ್ರೀಮಂತರು ಮಾಡಿದ್ರೆ ಒಂದ್ ನ್ಯಾಯ. ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ, ನಿಜವಾಗ್ಲೂ ನೀವು ಪ್ರಾಮಾಣಿಕರಾಗಿದ್ರೆ ಈ ಕೂಡಲೇ ಈ ರಸ್ತೆಗೆ ಯಾರಿಂದ ಹಾನಿಯಾಗಿದೆ, ಯಾರಿಂದ ತೊಂದರೆ ಆಗಿದೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಲ್ಲಿ ಮನವಿ ಮಾಡುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಜನಪ್ರತಿನಿಧಿಗಳಿಗೆ, ಭ್ರಷ್ಟ ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಧಿಕ್ಕಾರ. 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 ನ್ಯಾಯ ಬೇಕು.
ನಮಸ್ಕಾರ, ಧನ್ಯವಾದಗಳು.